ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ವಿಶ್ವಾವಸು ನಾಮ ಸಂವತ್ಸರ ಹತ್ತಿರ ಹತ್ತಿರ ಬರ್ತಾ ಇದೆ. ಈ ಯುಗಾದಿಯ ಫಲವನ್ನು ಕೇಳುವರೆ ವೃಷಭ ರಾಶಿಯವರು ಉತ್ಸುಕರಾಗಿದ್ದೀರಿ ಎನ್ನುವುದು ಗೊತ್ತಿದೆ. ಹಾಗಾಗಿ ವೃಷಭ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಎನ್ನುವುದಾಗಿ ನೋಡುವುದಾದರೆ, ಯುಗಾದಿಯ ಸೂರ್ಯೋದಯಕ್ಕೆ ಸರಿಯಾಗಿ ಒಂದು ಕುಂಡಲಿಯನ್ನು ಸಿದ್ಧಗೊಳಿಸಿ ಅದನ್ನು ಆಧರಿಸಿ ವೃಷಭ ರಾಶಿಯವರ ಫಲ ನಿರೂಪಣೆಯನ್ನು ಮಂತ್ರೇಶ್ವರರು ಹಾಗೂ ವರಾಹಮಿಹಿರರ ಗ್ರಂಥಾನುಸಾರಿಯಾಗಿ ನಾನು ಮಾಡ್ತಾ ಇದ್ದೇನೆ. ಇಲ್ಲಿ ಲಾಭಸ್ಥಾನದಲ್ಲಿ ರವಿ ಇದ್ದಾನೆ, ಚಂದ್ರನಿದ್ದಾನೆ ಮತ್ತು ಬುಧ, ಶುಕ್ರ, ಶನಿ, ರಾಹು ಷಡ್ಗ್ರಹ ಯೋಗ ಬಹಳ ವಿಶೇಷವಾದಂತಹ ಶುಭ ಫಲವನ್ನು ಅನುಗ್ರಹ ಮಾಡ್ತಾ ಇದೆ. ಇದರ ಪರಿಣಾಮವಾಗಿ ಸರ್ವತ್ರ ಅಂದರೆ ಎಲ್ಲೆಡೆಯಲ್ಲಿ ಜಯ, ಲಾಭ, ಸ್ಥಾನಮಾನ ಪ್ರಾಪ್ತಿ ಮತ್ತು ಅನೇಕ ವೈಭವಗಳನ್ನು ನೀವು ಅನುಭವಿಸ್ತೀರಿ. ದೀರ್ಘಕಾಲದಿಂದ ಬಾಧಿಸ್ತಾ ಇದ್ದಂತಹ ರೋಗನಾಶ ಉಂಟಾಗತ್ತೆ. ಹಾಗೆ ಬಂಧುಗಳು ಎಲ್ಲರೂ ಕೂಡ ನಿಮ್ಮ ಹತ್ತಿರ ಹತ್ತಿರ ಬರುವಂತಹ ಕಾಲ. ಇಲ್ಲಿ ಗಮನಿಸಬೇಕಾದದ್ದು ಒಂದು ವಿಷಯ ಇದೆ. ದ್ವಿತೀಯದ ಕುಜ ಇವನ ಕಾರಣದಿಂದ ಎಲ್ಲವೂ ಇದ್ದರೂ ಕೂಡ ನಿಮಗೆಲ್ಲ ಅನುಕೂಲಗಳು, ಪರಿಕರಗಳು ಎಲ್ಲವೂ ಇದ್ದರೂ ಅಧೈರ್ಯ ನಿಮ್ಮನ್ನು ಕಾಡುತ್ತೆ. ಹಾಗೆ ಸತತವಾಗಿ ಕ್ಲೇಶವನ್ನು ನೀವು ಅನುಭವಿಸ್ತೀರಿ. ಇದು ನಾವು ಸಾಮಾನ್ಯ ಜನಜೀವನದಲ್ಲಿ ನೋಡ್ತಾ ಇದ್ದೇವೆ. ಯಾವುದೋ ಒಂದು ಸಣ್ಣ ಕಾರಣಕ್ಕೆ ಚಿಂತೆಗೆ ಒಳಗಾಗಿ ತಾವು ಚಿಂತೆಯನ್ನು ಅನುಭವಿಸುವುದಲ್ಲದೆ ಉಳಿದವರಿಗೂ ಕೂಡ ಚಿಂತೆಯನ್ನು ಉಂಟು ಮಾಡಬಹುದಾದಂತಹ ಮನೋಪ್ರವೃತ್ತಿ ನಮ್ಮಲ್ಲಿ ಅನೇಕ ಮಂದಿಗೆ ಇದೆ. ದಯಮಾಡಿ ಗಮನಿಸಿ. ಇದನ್ನು ನಾನು ಸಾಂದರ್ಭಿಕವಾಗಿ ನಿಮಗೆ ಹೇಳ್ತಾ ಇದ್ದೇನೆ, ಕೇವಲ ವೃಷಭ ರಾಶಿಯವರಿಗೆ ಅಂತ ಅಲ್ಲ, ಎಲ್ಲರಿಗೂ ಕೂಡ ಅನ್ವಯ ಆಗುವಂತಹ ಒಂದು ವಿಷಯ. ನಾವು ಭಗವಂತ ಕೊಟ್ಟಂತಹ ಅನೇಕ ಸುಖ ಸಂಪತ್ತಿದೆ, ಉತ್ತಮವಾದಂತಹ ದೇಹ ಸೌಷ್ಠವ, ಆರೋಗ್ಯ, ಆಯುಸ್ಸು ಹಾಗೂ ನಮಗೆ ಒಳ್ಳೆ ರೀತಿ ಮಾತನಾಡುವ ಶಕ್ತಿ, ಇದೆಲ್ಲವನ್ನು ಭಗವಂತ ಅನುಗ್ರಹ ಮಾಡಿದ್ದಾನೆ. ಇದೆಲ್ಲವನ್ನು ನಾವು ಗಮನಿಸುತ್ತಾ ಉಳಿದ ಸಣ್ಣ ಸಣ್ಣ ತೊಂದರೆಗಳನ್ನು ಬದಿಗಿರಿಸುತ್ತಾ ಸಂತೋಷವಾಗಿ ಜೀವನವನ್ನು ಸಾಗಿಸಬಹುದಾಗಿದೆ. ಆದರೆ ಆ ಸಣ್ಣ ಸಣ್ಣ ಕಾರಣಗಳನ್ನು, ಚಿಂತೆಗಳನ್ನೇ ಇಟ್ಟುಕೊಂಡು ಉಳಿದವರ ಮೇಲೂ ಅದನ್ನು ಹೇರ್ತಾ ಹೇರ್ತಾ ನಾವು ಸುಖವನ್ನು ಕಳ್ಕೊಳ್ತಾ ಇದ್ದೇವೆ. ಆದ್ದರಿಂದ ಇದನ್ನು ಗಮನಿಸಬೇಕು. ಅಂತಹ ಜೀವನವನ್ನು ನಡೆಸದೆ ಸುಖ ಸಮೃದ್ಧಿಯ ಜೀವನವನ್ನು ನಡೆಸುವತ್ತ ನಮ್ಮ ಚಿತ್ತ ಇರಬೇಕು. ಇಲ್ಲಿ ದುರ್ಜನ ಸಂಘಶ್ಚ, ದ್ವಿತೀಯದ ಕುಜನ ಕಾರಣದಿಂದ ಸ್ವಲ್ಪ ಮಟ್ಟಿಗೆ ದುರ್ಜನರ ಸಹವಾಸ ಸಂಭವಿಸ್ತದೆ. ಹಾಗೆ ಸ್ವಲ್ಪ ಮಟ್ಟಿನ ಧನಹಾನಿ ವೃಷಭ ರಾಶಿಯವರಿಗಿದೆ. ಆದರೆ ಲಾಭದಲ್ಲಿ ಇರುವಂತಹ ಬುಧ ಮತ್ತು ಶುಕ್ರ ನಿಮಗೆ ಉತ್ತಮವಾದಂತಹ ಕುಟುಂಬ ಸೌಖ್ಯವನ್ನು ಅನುಗ್ರಹ ಮಾಡ್ತಾರೆ. ಕುಟುಂಬದಲ್ಲಿ ಮಹೋತ್ಸವಾದಿಗಳು ಜರುಗುವ ಸಾಧ್ಯತೆಗಳು ಚೆನ್ನಾಗಿಯೇ ಇದೆ ಹಾಗೂ ಅಧಿಕ ಲಾಭವನ್ನು ನೀವು ಗಳಿಸ್ತೀರಿ. ಇನ್ನು ಲಾಭಕ್ಕೆ ಶನಿ ಪ್ರವೇಶ ಮಾಡುತ್ತಾ ಇರುವ ಕಾಲದಲ್ಲಿ ಅವನು ಬಹುವಿಧವಾಗಿ ವೈಭವವನ್ನು ಕೊಡ್ತಾನೆ. ಅವನು ಕೂಡ ಧನಪ್ರಾಪ್ತಿ ಎನ್ನುವಂಥದ್ದನ್ನು ಅನುಗ್ರಹ ಮಾಡ್ತಾನೆ. ಆದರೆ ನಾನು ಮೊದಲು ಹೇಳಿದ ಹಾಗೆ ಎಲ್ಲವೂ ಇದ್ದರೂ ಕೂಡ ನೀವು ಒಂದು ವಿಧವಾದಂತಹ ಕ್ಲೇಶವನ್ನು ಅನುಭವಿಸ್ತೀರಿ. ಕಾರಣ ಏನು ಅಂದರೆ, ಲಾಭಸ್ಥಾನದಲ್ಲಿ ಇರುವಂತಹ ಶನಿ ತಾನು ಮೂರನೇ ದೃಷ್ಟಿಯಿಂದ ವೃಷಭ ರಾಶಿಯನ್ನು ನೋಡ್ತಾ ಇದ್ದಾನೆ. ಹಾಗಾಗಿ ಸ್ವಲ್ಪ ಮಟ್ಟಿನ ಕ್ಲೇಶ ನಿಮ್ಮ ಹಿಂದೆ ಇರ್ತದೆ. ಇನ್ನು ಆಕಸ್ಮಿಕವಾದಂತಹ ಲಾಭವನ್ನು ರಾಹು ಅನುಗ್ರಹ ಮಾಡ್ತಾನೆ. ಶೋಕವನ್ನು ಕೇತು, ಪಂಚಮದ ಕೇತು ಕೊಡ್ತಾನೆ. ಇನ್ನು ಆ ಕುಂಡಲಿಯನ್ನು ಆಧರಿಸಿ ಹೇಳುವುದಾದರೆ ಸಪ್ತಮದ ಮಾಂದಿ ದಾಂಪತ್ಯಕ್ಕೆ ತೊಡಕು ಹಾಗೂ ದಾಂಪತ್ಯದಲ್ಲಿ ಕಲಹ, ಧಾರ್ಮಿಕ ಕಾರ್ಯಾಸಕ್ತಿ, ಇದೊಂದು ಶುಭ ಫಲ ಇದೆ, ಧಾರ್ಮಿಕ ಕಾರ್ಯಾಸಕ್ತಿಯನ್ನು ಕೊಡ್ತಾನೆ ಹಾಗೂ ಸಂಘ ಸಂಸ್ಥೆಗಳ ಆಡಳಿತ ಪ್ರಾಪ್ತಿಯಾಗತ್ತೆ. ವೃಷಭ ರಾಶಿಯವರಿಗೆ ಒಂದು ವಿಶೇಷವಾದಂತಹ ಸೂಚನೆ ನಾನು ಕೊಡಬಯಸುವುದು, ಯಾರಾದರೂ ಸಾಮಾಜಿಕವಾದಂತಹ ಸಂಘ ಸಂಸ್ಥೆಗಳ ನೇತೃತ್ವವನ್ನು ವಹಿಸಬೇಕು ಅಂತ ಇರುವವರಿಗೂ ಹಾಗೂ ರಾಜಕೀಯದಲ್ಲಿ ನಾನು ಮುಂದೆ ನಡೀಬೇಕು ಎನ್ನುವಂತಹ ಅಪೇಕ್ಷೆ ಇರುವವರಿಗೂ ಕೂಡ ನಿಜವಾಗಿಯೂ ಒಂದು ಸಕಾಲ ಮತ್ತು ಸುಕಾಲ, ಇದನ್ನು ಚೆನ್ನಾಗಿ ಬಳಸಿಕೊಳ್ಳಿ ಎನ್ನುವುದಾಗಿ ನಾನು ನಿಮಗೆ ಹೇಳಬಯಸ್ತೇನೆ. ಒಟ್ಟು ವೃಷಭ ರಾಶಿಯವರ ಆದಾಯ ಹೇಗಿದೆ ಅಂದರೆ ಆಯುಸ್ಸು, ಆರೋಗ್ಯ, ಗಳಿಸುವಂತಹ ವಿದ್ಯೆ ಮತ್ತು ಧನ ಇವೆಲ್ಲವನ್ನು ಸೇರಿಸಿ ನಾನು ಇಲ್ಲಿ ಆದಾಯ ಮತ್ತು ವ್ಯಯವನ್ನು ನಿರೂಪ ಮಾಡುವುದಾದರೆ 15ಕ್ಕೆ 11 ಆದಾಯ ಇದ್ದರೆ 15ಕ್ಕೆ 5 ವ್ಯಯ ಇದೆ, ಅಂದರೆ ವೆಚ್ಚ ಇದೆ. ಆದ್ದರಿಂದ ಬಹುಮಟ್ಟಿಗೆ ನೀವು ಶುಭ ಫಲವನ್ನೇ ಕಾಣ್ತೀರಿ. ಇನ್ನು ಲತ್ತಾಫಲಗಳ ಬಗ್ಗೆ ನಾವು ಗಮನ ಹರಿಸುವುದಾದರೆ ಒಂದಷ್ಟು ಕಾಲ ನಿಮಗೆ ಕೆಲವು ಗ್ರಹರು ತಾವು ಹೊಡೆತವನ್ನು ಕೊಡುವುದಿದೆ. ಅದು ಯಾವ ರೀತಿ ಕೊಡ್ತಾರೆ ಎನ್ನುವುದಾಗಿ ನಾವು ನೋಡ್ತಾ ಬರೋಣ. ವರ್ಷಾದಿಯಿಂದ ಅಂದರೆ ಯುಗಾದಿಯಿಂದಲೇ ರೋಹಿಣಿ ನಕ್ಷತ್ರದವರಿಗೆ ಹಾಗೂ ಕೃತಿಕಾ ನಕ್ಷತ್ರದ 3 ಪಾದದವರಿಗೆ, ಕೃತಿಕಾ 2, 3, 4 ಈ ಪಾದದವರಿಗೆ ಕೇತುಲತ್ತೆ ಎನ್ನುವಂಥದ್ದು ಇದೆ. ರೋಹಿಣಿ ನಕ್ಷತ್ರದವರಿಗೆ ಯುಗಾದಿಯಿಂದ 20/7/2025 ಇಲ್ಲಿಯವರಿಗೆ ಮಾತ್ರ ಕೇತುಲತ್ತ ಕಾಲಫಲ ಎನ್ನುವುದಾಗಿ ಹೇಳಬಹುದಾಗುತ್ತೆ. ಇದು ವಿಷಜಂತು ಭಯ ಮತ್ತು ಕುಗ್ರಾಮ ವಾಸ ಎನ್ನುವಂಥದ್ದು ಯೋಗ ಫಲ. ಇದಕ್ಕೆ ಸೂಕ್ತ ಪರಿಹಾರ, ಈ ಅನಿಷ್ಟ ಫಲಗಳು ನಮಗೆ ಬೇಡ ಅನ್ನುವ ಹಾಗಿದ್ದರೆ ಉಮಾಮಹೇಶ್ವರರ ಪೂಜೆಯನ್ನು ನೀವು ಮಾಡುವಂಥದ್ದು. ಇನ್ನು ಕೃತಿಕಾ ನಕ್ಷತ್ರ ಇವರಿಗೆ 12/8/2025ರಿಂದ 23/8/2025ರವರೆಗೆ ರೋಹಿಣಿ ನಕ್ಷತ್ರದವರಿಗೆ 23/8/2025ರಿಂದ 3/9/2025ರವರೆಗೆ, ಮೃಗಶಿರಾ ನಕ್ಷತ್ರದ 1 ಮತ್ತು 2ನೇ ಪಾದದವರಿಗೆ 3/9/2025ರಿಂದ 14/9/2025ರವರೆಗೆ ಶುಕ್ರಲತ್ತ ಎನ್ನುವಂತಹ ಕಾಲ. ಈ ಕಾಲದಲ್ಲಿ ನಿಮ್ಮ ನಿಮ್ಮ ಸಂಗಾತಿಗಳಿಗೆ ಪೀಡೆ ಉಂಟಾದೀತು, ದಾಂಪತ್ಯ ಕಲಹ ಎನ್ನುವಂಥದ್ದು ಸಂಭವಿಸಬಹುದು. ಯಾಕೆಂದರೆ ಮೊದಲು ಕೂಡ ಆ ಫಲವನ್ನು ನಾವು ಕೇಳಿದ್ದೇವೆ. ಇದಕ್ಕೆ ಸೂಕ್ತ ಪರಿಹಾರ ರಜತ ದಾನ. ಅನುಕೂಲ ಇದ್ದವರು ಬೆಳ್ಳಿಯ ದಾನವನ್ನು ಮಾಡುವಂಥದ್ದು, ಇಲ್ಲದೆ ಹೋದರೆ ಗೋಸೇವೆಯನ್ನು ನಿರಂತರವಾಗಿ ಮಾಡುವಂಥದ್ದು. ಇಲ್ಲಿ ಗಮನಿಸಬೇಕಾದ್ದು, ವರ್ಷ ಪೂರ್ತಿಯಾಗಿ ನೀವು ಗೋಸೇವೆಯನ್ನು ಮಾಡ್ತಾ ಬಂದರೆ ನಿಮಗಿರುವ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಇಷ್ಟಾರ್ಥ ಸಿದ್ಧಿಯಾಗತ್ತೆ ಎನ್ನುವಂಥದ್ದು ಬಹಳ ಸ್ಪಷ್ಟ ಇದೆ. ಇನ್ನು ರವಿಲತ್ತಾ ಕಾಲ ಯಾವುದೆಲ್ಲ ಇದೆ ಅಂದರೆ, ಕೃತ್ತಿಕಾ ನಕ್ಷತ್ರದವರಿಗೆ 15/12/2025ರಿಂದ 28/12/2025, ರೋಹಿಣಿ ನಕ್ಷತ್ರದವರಿಗೆ 28/12/2025ರಿಂದ 11/1/2026 ಹಾಗೂ ಮೃಗಶಿರಾ ನಕ್ಷತ್ರದ 1 ಮತ್ತು 2ನೇ ಪಾದದವರಿಗೆ 11/1/2025ರಿಂದ 24/1/2026 ಇಲ್ಲಿಯವರೆಗೆ ರವಿಲತ್ತಾ ಕಾಲ ಎನ್ನುವಂಥದ್ದು ಸಂಭವಿಸುತ್ತೆ. ಇಲ್ಲಿ ಸರ್ಕಾರದಿಂದ ತೊಂದರೆ ಸಂಭವಿಸಬಹುದು ಹಾಗೂ ಪಿತೃವಿಗೆ ಕಷ್ಟ, ತಂದೆಗೆ ಕಷ್ಟ ಉಂಟಾದೀತು. ಇದಕ್ಕೆ ಸೂಕ್ತ ಪರಿಹಾರ ಆದಿತ್ಯ ಹೃದಯ ಪಠನ. ಇದನ್ನು ಮಾಡುವುದರಿಂದ ವೃಷಭ ರಾಶಿಯವರು ನಿಮಗಿರಬಹುದಾದಂತಹ ರವಿಲತ್ತ ಎನ್ನುವಂತಹ ದೋಷವನ್ನು ಪರಿಹಾರ ಮಾಡಿಕೊಳ್ಳಬಹುದು. ಇನ್ನು ಸಮಗ್ರವಾಗಿ ಕೃತ್ತಿಕಾ, ರೋಹಿಣಿ, ಮೃಗಶಿರ ಈ ಮೂರು ನಕ್ಷತ್ರದವರನ್ನು ಒಳಗೊಂಡ ವೃಷಭ ರಾಶಿಯವರಿಗೆ ಮಾಡಬಹುದಾದ ಸೂಕ್ತ ಪರಿಹಾರ ಏನು? ಮೇಲೆ ಒಂದಷ್ಟು ಶುಭ ಫಲವನ್ನು ಹೆಚ್ಚಾಗಿ ಹೇಳಿದ್ದೇನೆ, ಒಂದಷ್ಟು ಅಶುಭ ಫಲಗಳು ಇದ್ದಾವೆ. ಅವುಗಳ ನಿವಾರಣೆ ಏನು ಮಾಡಿಕೊಳ್ಳಬೇಕು ಅಂತ ಹೇಳಿದರೆ, ಪಂಚಾಕ್ಷರೀಯ ಜಪ, ಓಂ ನಮಃ ಶಿವಾಯ ಎನ್ನುವ ಪಂಚಾಕ್ಷರಿಯ ಜಪಾನುಷ್ಠಾನವನ್ನು ಮಾಡುವುದರಿಂದ ವೃಷಭ ರಾಶಿಯವರು ನೀವು ಶುಭವನ್ನು ಕಾಣುತ್ತೀರಿ. ಹಾಗೆ ಕೃಷ್ಣನ ಆರಾಧನೆ, ಇಂದ್ರಾಣಿ ಎನ್ನುವಂತಹ ಶಕ್ತಿ ದೇವತೆಯ ಆರಾಧನೆ ಹಾಗೂ ಶಕ್ತಿ ಸ್ವರೂಪಿಣಿಯಾದ ಧೂಮಾವತಿಯ ವಿಶೇಷವಾದ ಅನುಷ್ಠಾನ ಮತ್ತು ಪೂಜೆ ಹಾಗೂ ನಿರಂತರವಾಗಿ ನಾಗಾರಾಧನೆ, ಇದನ್ನು ಮಾಡುವುದರಿಂದ ವೃಷಭ ರಾಶಿಯವರು ನೀವು ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಶುಭ ಫಲವನ್ನು ಕಾಣುತ್ತೀರಿ. ಹಾಗಾಗಿ ವೃಷಭ ರಾಶಿಯವರಿಗೆಲ್ಲ ವಿಶ್ವಾವಸು ನಾಮ ಸಂವತ್ಸರ ಅತ್ಯಂತ ಶ್ರೇಯಸ್ಸನ್ನು, ಸುಖ ಸಂಪತ್ತನ್ನು ಒದಗಿಸಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.